ಪಾಟೀಲ್ ಅವರ ಒಂದು ಸವಾಲಿಗೆ ಹಿಂದಕ್ಕೆ ಸರಿದು ಇವತ್ತು ಏನು ಸ್ಪರ್ಧೆಗೆ ಇಲ್ಲಾರ್ದೆ ರಾಜೀನಾಮೆ ಕೊಡಲಾರ್ದೆ ಏನು ಒಂದು ಇದು ವಿಚಾರ ಮಾಡಿದ್ದಾರೆ ಮಾನ್ಯ ಯತ್ನಾಳ್ ಅವರು. ಅದಕ್ಕಾಗಿ ಅವರಿಗೆ ನಾವು ಇವತ್ತೇನು ಮಾಡ್ಲಾಕತ್ತೀವಿ ಅಂದ್ರೆ ಒಂದು ಗಿಫ್ಟ್ ಇವತ್ತು ತಮ್ಮ ತಮಗೆ ತೋರಿಸಿ ಇವತ್ತು ಏನಂದ್ರೆ ನಾವು ಒಂದು ಗಿಫ್ಟ್ ಕಳಿಸ್ತಾ ಇದ್ದೀವಿ ಇವತ್ತು ಅವರಿಗೆ. ಅದು ಏನು ಗಿಫ್ಟ್ ಅಂದ್ರೆ ಒಂದು ಇಲ್ಕಲ್ಲ ಸೀರೆ,
ನಾಳೆ
ಇಳಕಲ್ಲ ಸೀರೆ ಮತ್ತು ಬಳೆ.
ಬಳಿ
ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೀವಿ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ವಿನಂತಿ ಮಾಡ್ತೇವೆ.
ನೀವು ಕಡೆ ಬರ್ರಿ, ನೀವು ಅವ್ರಿಗೆ ಮರ್ಯಾದೆ ಮಾಡಿ.
ಒಂದು ಇದರಿಂದ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರೆ, ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕಂದರೆ ಮಹಿಳೆ ಕೂಡ ಇವತ್ತು ಇವತ್ತು ತಾವು ನೋಡ್ಲಾಕತ್ತೀರಿ ನಮ್ಮ ಮಿಲಿಟ್ರಿಯಲ್ಲಿ ಮುಖ್ಯ ಅವರು ಇಬ್ಬರು ಮಹಿಳೆಯರು ತಮ್ಮ ದಿಟ್ಟತನವನ್ನು ತೋರಿಸಿ ಇವತ್ತು ಏನು ಒಂದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಾ ಇದ್ದಾರೆ.
ಕೂಡ್ರಿ.
ಇದು ಭಾಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ನಾರಿ ನಾರಿ ಮುನಿರಿದ್ರೆ ಏನು ಹೇಳ್ತೇವಲ್ಲ, ಹಾಂ
ಹಾ
ಮಾರಿ.
ಹಾಂ ಎಮ್ ಆರ್ ಅಂತ ಹೇಳಿ ನಾ ಇದು ಅದಕ್ಕಾಗಿ ಕರಿಗೆ ಇದುವರೆ ಉಟ್ಟು ಉಟ್ಟು ಏನಾದ್ರು ಸ್ಪರ್ಧೆ ಮಾಡ್ತಾರ ಅಂತ ಏನು ರಾಜೀನಾಮೆ ಕೊಡ್ತಾರ ಅಂತೇಳಿ ನಮ್ಮದೊಂದು ಇದು. ಈ ರೀತಿ ಅವಮಾನ ಮಾಡುವಂಥ ಪರಿಸ್ಥಿತಿ ಅಲ್ಲ.
ಹೇಳಿ ಜೋರ್.
ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಶಕ್ತಿಶಾಲಿ ಇದ್ದಾರೆ. ಅದಕ್ಕಾಗಿ ಇದುವರೆ ಉಟ್ಕೊಂಡು ಏನಾರ ಸ್ಪ ರಾಜೀನಾಮೆ ಕೊಟ್ಟು ಸ್ಪರ್ಧೆಗೆ ಇಳಿತಾರ ಅಂತೇಳಿ ನಮಗೊಂದು ಅವ್ರ ಮೇಲೆ ಇದು ಅದು ಹಾಂ ಧೈರ್ಯ ಬರ್ತಾರೆ ಅಂತೇಳಿ ವಿಚಾರ ಇದು ಈ ವಿಚಾರದಿಂದ ಕೊಡ್ಲಾಕತ್ತೀವಿ ಅಷ್ಟೇ.
ಇದುವರೆಗೆ ಧರಿಸಿದ ಮೇಲೆ ಅವ್ರಿಗೆ ಧೈರ್ಯ ಬರ್ತದಂತ. ನಾರಿಯರ ಸ್ಫೂರ್ತಿ ಅದಾರ ಅವ್ರದ್ದು ಇದು ಧರಿಸಿದ ಮೇಲೆ ರೀ ಅವ್ರಿಗೆ ಧೈರ್ಯ ಬರ್ತಾನೆ.
ಹಾಂ ಹಾಂ ಸ್ಫೂರ್ತಿ ಕಳಿಸ್ಲಾಕತ್ತೆ. ಇದು ಕೊರಿಯರ್ಕ ಪ್ರದರ್ಶನ ಅಲ್ಲ ಇದು. ಅವು ಅವ್ರು ಇದಕ್ಕೆ ಅಲ್ಲಿ ಕಳಿಸ್ತೇವೆ ಅವ್ರಿಗೆ, ನಿಮಗೆ ತೋರಿಸಿ ಕಳಿಸ್ಬೇಕಂತೇಳಿ ಅಷ್ಟೇ ಉದ್ದೇಶ ಮಾಡಿ.
ಅವ್ರು.
ಇವರಿಗೆ ಉಲ್ಟಾ ಏನದ, ಅವರಿಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಈಗಾಗಲೇ ಇಡೀ ರಾಜ್ಯದಲ್ಲೇ ಪೂರ್ತಿ ಮರ್ಯಾದೆ ಮಾನ ಕಳ್ಕೊಂಡು ಈಗಾಗಲೇ ಯತ್ನಾಳ್ ಅವರು ತಮ್ಮದೇ ಮಾನದ ಈಗಾಗಲೇ ಕಳ್ಕೊಂಡು ಬಿಟ್ಟಾರ. ಈಗ ಶಿವಾನಂದ ಪಾಟೀಲಿಗೆ ಮಾನ ಮರ್ಯಾದೆ ಇದ್ದರೆ ಹಂಗೆ ಅಂತ ಹೇಳಕತ್ತಾರ. ನಿಮಗೆ ಏನಾದ್ರೂ ನಾಚಿಕೆ ಅಬೂರು ಇಸಮ ಏನಾರ ಇದ್ರೆ ಈ ರೀತಿ ತಾವು ಮಾತಾಡೋದಿಲ್ಲ. ಅದಕ್ಕಾಗಿ ಈ ರೀತಿ ಚುಲ್ಲಕ್ಕೆ ಮಾತಾಡೋದು ಬಿಡ್ರಿ. ಈಗ ಒಳ್ಳೆಯ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡ್ರಿ. ಯಾಕಂದ್ರೆ ಈ ರೀತಿ ಇಡೀ ಜನ ಏನದ ನಾಡಿನ ಜನ ನಿಮಗೆ ತೂ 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 ಅಂತೇಳಿ ಉಗುಳಾಕತ್ತಾರ. ಅದಕ್ಕೇನದ ತಾವು ಅಭಿವೃದ್ಧಿ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಬರೀ ಇದು ಹಿಂದೂ ಮುಸ್ಲಿಮ ಅದು ಇದು ಅನ್ಕೋತ ಬರೀ ಇದ್ರಾಗೆ ಟೈಮ್ ಕಳ್ಯಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಏನದ ಜನರ ಒಂದು ಮತದಾರರ ವಿನಂತಿ ಐತಿ, ಎಲ್ಲರೂ ಏನದ ತಾವು ನೀವೇನದ ಯತ್ನಾಳವರು ಒಂದು ಸ್ವಲ್ಪ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಟ್ಟು ಹೆಚ್ಚಿನ ಏನದ ಸ ಜನರದ್ದು ಒಂದು ಸೇವೆ ಮಾಡಲಿಕ್ಕೆ ನಿಮಗೆ ಆರ್ಸಿ ಕಳಿಸಿದ್ದದ. ಅದಕ್ಕಾಗಿ ಏನದ ನೀವು ಜನರ ಸೇವೆ ಮಾಡಿರಿ. ಇವೆಲ್ಲ ಉಪಾಧಿಪಿ ಇಂಥವೆಲ್ಲ ಹೇಳಿಕೆಗಳು ಮಾಡೋದು ಸ್ವಲ್ಪ ಬಿಡ್ರಿ ಅಂತೇಳಿ ಇಲ್ಲಿ ಇಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.